ನಮಸ್ಕಾರ, ಶುಭೋದಯ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ. ಇಂದು ದಿನಾಂಕ ಹದಿಮೂರು ಏಳು ಎರಡ್ ಸಾವಿರದ ಹದಿನೇಳು ಗುರುವಾರ. ಸೂರ್ಯೋದಯ ಬೆಳಿಗ್ಗೆ ಆರು ಗಂಟೆ ಒಂದು ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ ಆರು ಐವತ್ತಕ್ಕೆ, ಚಂದ್ರ ಅಸ್ತ ಬೆಳಿಗ್ಗೆ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ, ಚಂದ್ರ ಉದಯ ಹತ್ತು ಗಂಟೆ ಒಂದು ನಿಮಿಷಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ. ಇನ್ನು ಕೃಷ್ಣ ಪಕ್ಷ ತಿಥಿ ಚತುರ್ಥಿ, ನಕ್ಷತ್ರ ಶತಾಭಿಷ. ಇನ್ನು ಆಯಾ ರಾಶಿಯವರು ಯಾವ ಯಾವ ಫಲಗಳನ್ನ ಇಂದು ಹೊಂದಲಿದ್ದಾರೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವವರಿಗೆ ಸಮಾಜದಲ್ಲಿ ಇಂದು ಹೆಚ್ಚಿನ ಸ್ಥಾನಮಾನ ಲಭಿಸುತ್ತದೆ, ಗೌರವ ಆದರಗಳು ಲಭ್ಯವಾಗುತ್ತೆ. ಶುಭ ದಿನವಾಗಿದೆ. ಇನ್ನು ಮುಂದಿನ ರಾಶಿ ವೃಷಭ. ವೃಷಭ ರಾಶಿಯಲ್ಲಿ ಇರುವವರು ಕೌಟುಂಬಿಕ ಗೊಂದಲದ ಗಾಂಭೀರ್ಯತೆ ಬಗ್ಗೆ ಸ್ವಲ್ಪ ದೀರ್ಘಾಲೋಚನೆ ನಡೆಯಲಿದೆ. ಶುಭ ದಿನವಾಗಿದೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವವರು ಉದ್ಯೋಗ ರಂಗದಲ್ಲಿ ಸಮೀಪವರ್ತಿಗಳ ಬೆಂಬಲದಿಂದ ನೆಮ್ಮದಿ ನಿಮ್ಮದಾಗುತ್ತದೆ. ಮುಂದಿನ ರಾಶಿ ಕಟಕ. ಕಟಕ ರಾಶಿಯಲ್ಲಿ ಇರುವವರು ಸಂಕಲ್ಪಿತ ಕಾರ್ಯಗಳನ್ನ ನಿರ್ವಹಿಸಿಕೊಳ್ಳುತ್ತೀರಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರಿಗೆ ಹಿತಶತ್ರುಗಳ ಮಾತಿಗೆ ಮರಳಾಗದೆ ಹೆಜ್ಜೆ ಹಾಕಿದ್ರೆ ಉತ್ತಮ ಬೆಳವಣಿಗೆಯನ್ನ ಕಾಣುತ್ತೀರಾ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವವರಿಗೆ ಗಹನವಾದ ವಿಚಾರದಲ್ಲಿ ಭಾಗಿಯಾಗಿ ಸಮಸ್ಯೆಗಳನ್ನ ಯಶಸ್ವಿಯಾಗಿ ನಿಭಾಯಿಸಿಕೊಳ್ತೀರಿ. ಇನ್ನು ಮುಂದಿನ ರಾಶಿ ತುಲಾ. ತುಲಾ ರಾಶಿಯಲ್ಲಿ ಇರುವವರು ಬಂಧುಗಳ ಆಗಮನದಿಂದ ಮನೆಯಲ್ಲಿ ಹಬ್ಬದ ವಾತಾವರಣ ಇದೆ, ಸಂತೋಷದಿಂದ ಈ ದಿನವನ್ನ ಕಳೆಯುತ್ತೀರಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಇರುವವರಿಗೆ ತಾನಾಗಿ ಬಂದ ಅವಕಾಶಗಳನ್ನ ಕಳೆದುಕೊಳ್ಬೇಡಿ, ಅವಕಾಶಗಳ ಸದುಪಯೋಗ ಮಾಡಿಕೊಂಡು ಮುನ್ನಡೆಯತಕ್ಕದ್ದು. ಇನ್ನು ಧನುಷ್ ರಾಶಿ. ಧನುಷ್ ರಾಶಿಯಲ್ಲಿರುವವರಿಗೆ ಒಡ ಹುಟ್ಟಿದವರ ನೆರವಿನಿಂದ ಸಾಲ ತೀರಿ ಋಣಮುಕ್ತರಾಗುತ್ತೀರಿ, ಉತ್ತಮ ದಿನವಾಗಿದೆ. ಇನ್ನು ಮುಂದಿನ ರಾಶಿ ಮಕರ. ಮಕರ ರಾಶಿಯಲ್ಲಿ ಇರುವವರು ನ್ಯಾಯಾಂಗದಲ್ಲಿ ಹಿತಕರ ಬೆಳವಣಿಗೆಯನ್ನ ಕಾಣುತ್ತೀರಾ, ನಿಮ್ಮ ಅದೃಷ್ಟ ಖುಲಾಯಿಸಲಿದೆ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿರುವವರಿಗೆ ಆಸ್ತಿ ವಿವಾದಗಳು ಬಗೆಹರಿಯುವ ನಿರೀಕ್ಷೆ ಸಾಧ್ಯತೆಗಳು ಇವೆ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿ ಇರುವವರಿಗೆ ಅನಿರೀಕ್ಷಿತ ಧನಾಗಮನ ಆಗುವ ಸಾಧ್ಯತೆಗಳು ಇವೆ. ಶುಭ ದಿನವಾಗಿದೆ. ಹೀಗಿವೆ ಆಯಾ ರಾಶಿ ಫಲಗಳು. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.